ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಿಳೆದೆಲೆ ಹಾರನ ಪೋಣಿಸೋ ವಿಧಾನ.
Hi friends, welcome back to my YouTube channel. Friends, ಇವತ್ತು ಆಂಜನೇಯ ಸ್ವಾಮಿಗೆ ತುಂಬಾ ಮುಖ್ಯವಾದಂತಹ ವಿಳೆದೆಲೆ ಹಾರನ ತುಂಬ ಸಿಂಪಲ್ಲಾಗಿ ಪೋಣಿಸುವಂಥ ವಿಧಾನನ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದಿರ ಎಂಡ್ವರೆಗೂ ನೋಡಿ. ಈ ಹಾರನ ತುಂಬಾ
ಈ ಹಾರ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಿಯವಾದ ಹಾರ ಅಂತಲೇ ಹೇಳ್ಬೋದು.
ತುಂಬಾ ಪ್ರಾಮುಖ್ಯತೆ ವಹಿಸುತ್ತಲ್ವಾ. ಈ ವಿಳೆದೆಲೆ ಹಾರನ ನಾವು ದೇವ್ರಿಗೆ ಸಮರ್ಪಣೆ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಸಿದ್ಧಿ ಆಗುತ್ತೆ ಅನ್ನೋ ನಂಬಿಕೆ ಇದೆ ಅಲ್ವಾ. ಈ ರೀತಿಯಾಗಿ ನಾವು ವಿಳೆದೆಲೆ ಹಾರನ ಯಾವ ರೀತಿ ಪೋಣಿಸ್ಕೊಬೋದು ಡಿಫ್ರೆಂಟ್ ಸ್ಟೈಲಲ್ಲಿ ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ನೋಡಿ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನು ಒಂದು ಕಟ್ಟಷ್ಟು ಎಲೆನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ವೀಳ್ಯದೆಲೆನ ತೊಗೊಳೋವಾಗ ಸ್ವಲ್ಪ ಬಲ್ತಿರೋ ಅಂಥ ಎಲೆನ ಚೂಸ್ ಮಾಡಬೇಕಾಗುತ್ತೆ, ಏಕೆಂದರೆ ಎಳೆ ತೊಗೊಂಡ್ರೆ ನಾವು ಪೋಣಿಸೋವಾಗ ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಎರಡು ರೀತಿಯಲ್ಲಿ ಚಾಮಂತಿಗೆ ಹಾಗೆ ವೈಟ್ ಕಲರ್ ಚಾಮಂತಿಗೆನ ತೊಗೊಂಡಿದ್ದೀನಿ.
ವೀಳ್ಯದೆಲೆನ ಮೊದಲನೇದಾಗಿ ನೀಟಾಗಿ ತೊಳ್ಕೊಂಡು ಒಂದು ಶುದ್ಧವಾದ ಬಟ್ಟೆಯಿಂದ ಒರೆಸಿ ಇಟ್ಕೋಬೇಕಾಗುತ್ತೆ. ನಂತರ
ಮೊದಲನೇದಾಗಿ ನೋಡಿ, ಎಲೆದು ವೀಳ್ಯದೆಲೆ ತೊಟ್ಟ ಇರುತ್ತಲ್ವ, ಆ ತೊಟ್ಟು ಭಾಗನ ಕಟ್ ಮಾಡ್ಕೊಬಿಡಬೇಕು. ವೀಳ್ಯದೆಲೆಗಳನ್ನ ನೀಟಾಗಿ ಆರಿಸ್ಕೊಂಡಿಟ್ಕೊಳ್ಳಿ.
ನೇರವಾಗಿರುವಂಥ ಎಲೆಗಳನ್ನ ತೆಗೆದುಕೋಬೇಕಾಗುತ್ತೆ.
ಆರಿಸಿ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಸೂಜಿಗೆ ಎರಡೆಳೆ ದಾರನ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಲೆಂತ್ ನೋಡಿಕೊಂಡು ದೇವ್ರಿಗೆ ಎಷ್ಟು ಉದ್ದ ಹಾರ ಪೋಣಿಸ್ಬೇಕು ಅಂದ್ಕೊಂಡಿದ್ದಾರೋ ಅಷ್ಟು ಉದ್ದ ದಾರನ ಬಿಟ್ಕೋಬೇಕಾಗುತ್ತೆ. ಕೊನೆಯಲ್ಲಿ ಈ ರೀತಿಯಾಗಿ ಒಂದು ಗಂಟು ಹಾಕ್ಕೊತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಫಸ್ಟು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಒಂದು ಎಲೆ ಮೇಲೆ ಒಂದು ಎಲೆ ಇಟ್ಕೊಂಡು ಒಂದೆರಡು ಇಂಚು ಗ್ಯಾಪ್ ಬಿಟ್ಕೊಂಡು ನಾವು ಪೋಣಿಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಗ್ಯಾಪ್ ಇಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ಕೆಳಗಡೆ ಭಾಗದಿಂದ ಸೂಜಿನ ಮೇಲಕ್ಕೆ ತಗೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಕೆಳಗಡೆ ಭಾಗದಿಂದ ತಗೊಂಡು ಮತ್ತೆ ಮೇಲೆ ಭಾಗದಿಂದ ಕೆಳಗಡೆಗೆ ಎಳ್ಕೊಬಿಡಬೇಕು ದಾರನ. ಈ ರೀತಿ ಮಾಡೋದ್ರಿಂದ ನಾಟು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಗಂಟು ಬಿಚ್ಕೊಳೋದಿಲ್ಲ, ಹಾಗೆ ಹೂವನ್ನು ಅಷ್ಟೇ ಸ್ಟಿಫಾಗಿ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಪೋಣಿಸ್ ತೋರಿಸ್ತಾ ಇದ್ದೀನಿ. ನೋಡಿ, ಅದೇ ರೀತಿಯಲ್ಲಿ ಮತ್ತೆ ಇನ್ನೂ ಒಂದು ಎಲೆ ಇಟ್ಕೊಂಡು ಗ್ಯಾಪು ಒಂದಕ್ಕೊಂದು ಒಂದೆರಡು ಇಂಚಷ್ಟು ಗ್ಯಾಪ್ ಇಡಬೇಕಾಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಎಲ್ಲ ಸಮಾನವಾಗಿರುವಂಥ ಎಲೆಗಳ್ನ ತೊಗೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಮೇಲೆ ಕೆಳಗೆ ಆಗಿಬಿಡುತ್ತೆ ಹೂವು. ಎಲೆನೂ ಅಷ್ಟೇ ಮೇಲೆ ಕೆಳಗೆ ಆದರೆ ನೋಡೋಕೆ ಚೆನ್ನಾಗಿರಲ್ವಲ್ವ. ಒಂದೇ ರೀತಿಯಾದಂಥ ಎಲೆಗಳ್ನ ತಗೋಬೇಕಾಗುತ್ತೆ.
ಮತ್ತು ಇನ್ನೂ ಒಂದು ಹೂವು ಇಟ್ಕೊಂಡು ಸೂಜಿನ ಸೇಮ್ ಅದೇ ರೀತಿ ಕೆಳಗಡೆಯಿಂದ ಮೇಲೆ ಭಾಗಕ್ಕೆ ತಗೊಂಡು ಹಾಗೆ ಮೇಲೆಯಿಂದ ಕೆಳಗಡೆಗೆ ಒಂದು ಗಂಟು ಹಾಕ್ಕೋಬೇಕಾಗುತ್ತೆ. ಪೋಣಿಸ್ಕೊತ ಹೋಗೋದಷ್ಟೇ ಫ್ರೆಂಡ್ಸ್. ನೋಡಿ, ವಿಡಿಯೋದಲ್ಲಿ ನಾನು ನಿಮಗೆ ಕಾಣಿಸಲ್ಲ ಅಂತ ಕೆಳಗಡೆ ಇಟ್ಟು ತೋರಿಸ್ತಾ ಇದ್ದೀನಿ. ಒಂದು ಹೂವು ಇಟ್ಕೋಬೇಕು. ಫಸ್ಟ್ ಒಂದು ಎಲೆ ಇಟ್ಕೊಂಡು ಒಂದೆರಡು ಇಂಚಷ್ಟು ಗ್ಯಾಪ್ ಇಟ್ಕೊಂಡು ಅದ್ರ ಮೇಲೆ ಒಂದು ಹೂವು ಇಟ್ಕೊಳ್ಳಿ. ನಿಮ್ಗೆ ಬೇಕಿದ್ದರೆ ಕಲರ್ ಕಲರ್ ಹೂವನ್ನು ಬೇಕಾದ್ರೂ ಇಟ್ಕೋಬೋದು. ನಾನು ಇಲ್ಲಿ ಎಲ್ಲನೂ ಹಳದಿ ಕಲರು ಚಾಮಂತಿಗೆನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಲ್ಲಿ ಎಲ್ಲ ಹೂವುಗಳನ್ನು ಪೋಣಿಸ್ಕೊತಾ ಹೋಗ್ತಾ ಇರೋದಷ್ಟೇ. ಇದು ಈ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಸಿದ್ಧಿ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆದಂಥ ಹಾರಗಳಲ್ಲಿ ಒಂದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವೀಳ್ಯದೆಲೆ ಹಾರ ಸ್ವಾಮಿಗೆ ತುಂಬಾ ಪ್ರಿಯಕರ ಆದಂಥ ಹಾರ. ನಾವು ಈ ಏನೇ ಕಷ್ಟ ಇರಲಿ ಏನೇ ಇರಲಿ ಹರಕೆ ಮಾಡಿಕೊಂಡಾಗ ಸ್ವಾಮಿಗೆ ಈ ರೀತಿಯಾಗಿ ಹಾರ ಮಾಡ್ಕೊಂಡು ಹೋಗಿ ಕೊಟ್ಟು ಕೊಟ್ಟು ನೋಡಿ, ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ಆಗುತ್ತೆ. ನೋಡಿ, ಇದೇ ರೀತಿಯಾಗಿ ಫಸ್ಟ್ ಒಂದು ಎಲೆ ಇಟ್ಕೋಬೇಕು. ಹಾಗೆ ಒಂದು ಹೂವು ಇಟ್ಕೊಂಡು ಕೆಳಭಾಗದಿಂದ ಸೂಜಿನ ಮೇಲಕ್ಕೆ ತಗೋಬೇಕು. ಹಾಗೆ ಮೇಲ್ಭಾಗದಿಂದ ಮತ್ತೆ ಕೆಳಕ್ಕೆ ಸೂಜಿನ ರಿಟರ್ನ್ ವಾಪಸ್ ತೊಗೊಬೇಕಾಗುತ್ತೆ. ಈ ರೀತಿ ಮಾಡ್ಕೊತಾ ಪೋಣಿಸ್ಕೊಂಡು ಹೋಗಬೇಕು. ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಉದ್ದ ಹಾರ ಬೇಕೋ ಅಷ್ಟುದ್ದ ಹಾರನ ಪೋಣಿಸ್ಕೊತಾ ಸ್ವಲ್ಪ ಸ್ವಲ್ಪ ಜರುಗಿಸ್ಕೊತಾ ಪೋಣಿಸ್ಕೊಂಡು ಹೋಗ್ತಾ ಇರಬೇಕು. ಇದೇ ರೀತಿ ಎಲ್ಲ ಫ್ರೆಂಡ್ಸ್ ಬೇರೆ ಬೇರೆ ವೆರೈಟಿ ಆಫ್ ಹಾರಗಳ್ನ ಮಾಡ್ಕೋಬೋದು ವೀಳ್ಯದೆಲೆಯಲ್ಲಿ. ನಾನಿದು ಡಿಫ್ರೆಂಟಾಗಿರಲಿ ಅಂತ ನಾನು ಈ ರೀತಿಯಾಗಿ ಹಾರ ಪೋಣಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ಪೋಣಿಸ್ಕೊಳೋದ್ರಿಂದ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಲಂಕಾರ ನೋಡೋಕ್ಕೂ ದೇವ್ರಿಗೆ ಹಾಕಿದಾಗ ತುಂಬ ನೋಡೋಕ್ಕೂ ಸುಂದರವಾಗಿ ಕಾಣ್ತಾ ಇರುತ್ತೆ. ನೋಡಿ, ಇವಾಗ ನಾನು ಅಷ್ಟುದ್ದ ಒಂದಷ್ಟುದ್ದ ದೇವ್ರಿಗೆ ಎಷ್ಟು ಬೇಕೋ ಅಷ್ಟುದ್ದ ನಾನು ಪೋಣಿಸ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟುದ್ದ ನನಗೂ ಸ್ವಲ್ಪ ದೊಡ್ಡ ಹಾರನೇ ಪೋಣಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಕಟ್ಟು ಹಾ ಎಲೆಯಲ್ಲಿ ಒಂದು ಹತ್ತು ಹದಿನೈದು ಎಲೆ ಮಿಕ್ಸಿದ್ದೀನಿ ಅಷ್ಟೇ. ನೀವು ಎಷ್ಟುದ್ದ ಬೇಕೋ ಅಷ್ಟುದ್ದ ನೀವು ಇಷ್ಟ ಬಂದಷ್ಟು ಪೋಣಿಸ್ಕೋಬೋದು. ನೋಡಿ, ಇವಾಗ ಹಾರ ರೆಡಿಯಾಗಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆಂದ ಇದೆ ಅಲ್ವಾ. ಇವಾಗ ಇದಕ್ಕೆ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಲುಕ್ಕು ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಅರಿಶಿಣ ಕುಂಕುಮದಿಂದ ನಾನು ಸ್ವಲ್ಪ ಅಲಂಕಾರ ಮಾಡ್ಕೊತಾ ಇದ್ದೀನಿ. ನೀವು ಶ್ರೀಗಂಧ ಬೇಕಾದ್ರೂ ಕಲಿಸ್ಕೋಬೋದು ಅರಿಶಿಣದ ಬದಲಾಗಿ. ನಾನು ಈ ಅರಿಶಿಣನ ನೀರಲ್ಲಿ ಸ್ವಲ್ಪ ರೋಸ್ ವಾಟರ್ ಹಾಕಿ ಕಲಿಸ್ಕೊಂಡು ಈ ಚಾಮಂತಿಗೆ ಹೂವು ಏನಿದೆ ಅದ್ರ ಮೇಲೆ ಭಾಗ ಸೆಂಟ್ರಿಗೆ ನಾನು ಈ ರೀತಿಯಾಗಿ ಹಚ್ಕೊತಾ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಅಲಂಕಾರ ಮಾಡೋದ್ರಿಂದ ನೋಡೋಕ್ಕೆ ತುಂಬಾ ಹಾರ ಸುಂದರವಾಗಿ ಕಾಣುತ್ತೆ. ನೋಡಿ, ಲಾಸ್ಟಲ್ಲಿ ನೀವೇ ನೋಡ್ತೀರಾ ಎಷ್ಟು ಸುಂದರವಾಗಿದೆ ಅಂತ. ನೋಡಿ, ಎಲ್ಲ ಅರಿಶಿಣದಲ್ಲಿ ಇಟ್ಟಾದಮೇಲೆ ಇವಾಗ ಕುಂಕುಮದಲ್ಲಿ ಬಟ್ಟು ಸೆಂಟ್ರಲ್ಲಿ ಈ ರೀತಿಯಾಗಿ ಇಟ್ಕೊತಾ ಬರಬೇಕು. ನೋಡಿ, ಈ ರೀತಿಯಾಗಿ ಇಟ್ಕೊತಾ ಬರಬೇಕು. ನಿಮ್ಮ ಕೈ ಗಲೀಜಾಗುತ್ತೆ ಅನ್ನೋ ಏನಾದರೂ ಇದ್ದರೆ ಇಯರ್ ಬಡ್ಸ್ ಇರುತ್ತಲ್ವ, ಅದರಲ್ಲಿ ಬೇಕಾದರೂ ನೀವು ಇಟ್ಕೋಬೋದು. ಕೈಗೆ ಯಾವುದೇ ರೀತಿ ಅರಿಶಿನ ಕುಂಕುಮ ಮಿಕ್ಸ್ ಆಗೋದಿಲ್ಲ, ನೀಟಾಗೂ ಬರುತ್ತೆ. ನಾನು ಕೈಯಲ್ಲೇ ಬೆರಳಲ್ಲೇ ಹಚ್ಚಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಸುಂದರವಾಗ ಸುಂದರವಾದಂಥ ವೀಳ್ಯದೆಲೆ ಹಾರ ರೆಡಿ ಆಗುತ್ತೆ. ಈ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಫ್ರೆಂಡ್ಸ್. ನೋಡಿ, ತುಂಬ ಸುಲಭವಾಗಿ ಪೋಣಿಸುವಂಥ ವೀಳ್ಯದೆಲೆ ಹಾರ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಆಂಜನೇಯ ಸ್ವಾಮಿಗೆ ತುಂಬಾ ಪ್ರಿಯವಾದ ಹಾರ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಮೂಲಿಯಾಗಿ ಪ್ಲೈನಾಗಿ ಹೊಲ್ಕೊಂಡು ಹಾರ ಮಾಡ್ಕೊಳೋದಕ್ಕಿಂತ ಈ ರೀತಿಯಾಗಿ ಸ್ವಲ್ಪ ಚೇಂಜ್ ಹಾರ ಮಾಡ್ಕೊಂಡೋದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you so much.